ನಾನು ನಮ್ಮೂರಾದ ನರಸಿಂಹಗಿರಿ ಹಳ್ಳಿಯ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಯಾಗಿದ್ದೆ ಸರ್ಕಾರಿ ಶಾಲೆಯನ್ನು ಯಾರು ಯಾವುದೇ ಕಾರಣಕ್ಕೆ ಜರಿಯಬಾರದು ಎಂದು ಕೊಡ್ಗೆ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ತಮ್ಮ ಬಾಲ್ಯದ ಸವಿ ಸವಿ ನೆನಪುಗಳನ್ನು ಬುತ್ತಿ ಬಚ್ಚಿಟ್ಟರು ಇವರು ನವೆಂಬರ್ ಇಪ್ಪತ್ತಾರರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಶಾಲಾ ಅಭಿವೃದ್ಧಿ ಮತ್ತು ಮೇಲು ಉಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ್ದಾರೆ ಶಿಕ್ಷಕರು ದೇಶದ ಭವಿಷ್ಯದ ನೀಡುವ ಹೊಣೆ ಹೊಂದಿದ್ದಾರೆ ಆದ್ದರಿಂದ ಅವರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಶಿಸ್ತು ಸಂಸ್ಕಾರಗಳನ್ನು ನೀಡಿ ಅವರ ಉತ್ತಮ ಭವಿಷ್ಯಕ್ಕಾಗಿ ಭದ್ರ ಬುನಾದಿ ಹಾಕಬೇಕಿದೆ ಎಂದು ಹೇಳಿದರು ಅವರು ಇದಕ್ಕೂ ಮೊದಲು ನವೆಂಬರ್ ಇಪ್ಪತ್ತಾರು ಭಾರತದ ಸಂವಿಧಾನ ದಿನದ ಪ್ರಯುಕ್ತ ವೇದಿಕೆಯ ಮುಂಭಾಗದಲ್ಲಿ ನಿರ್ಮಿಸಲಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿದರು ಮತ್ತು ಭಾರತಕ್ಕೆ ಅಂಬೇಡ್ಕರ್ ಅವರು ಕೊಡುಗೆ ಹಾಗೂ ಸಂವಿಧಾನ ಕುರಿತು ಮಾತನಾಡಿದರು ನಾವು ಉಳಿದಿದ್ದೆಲ್ಲ ನಾವು ಬಿಲ್ಡಿಂಗ್ ಸ್ಟ್ರಕ್ಚರ್ಸ್ ಅದು ಏನ್ ಬೇಕೋ ಸವಲತ್ತುಗಳು ನಾವು ಕೊಡೋಂತ ಆದ್ರೆ ಮುನ್ನೂರ ಎಪ್ಪತ್ತೆಂಟು ಶಾಲೆನ ಪ್ರತಿ ಇದು ಕನ್ನಡಿ ಬೂತ್ ಕನ್ನಡಿ ಇಟ್ಕೊಂಡು ಹುಡುಕೋದು ಹದಿನೆಂಟು ಮೇಲೆ ಸಾಲ ಸಚಿವ ಸಮಿತಿ ಸದಸ್ಯನು ಒಬ್ಬ ಶಾಸಕ ಕಂಟ್ರೋಲ್ ಮಾಡ್ಬಿಡ್ತಾನೆ ಹೇಳ್ದ ಕೇಳ್ಬಿಡ್ತಾನೆ ಅಂದ್ರೆ ಅದು ಸುಳ್ಳು ಅದು ಆಗೋದಿಲ್ಲ ಎಲ್ಲರೂ ಸೇರಿ ಮಾಡ್ಬೇಕಾದ್ರೂ ಪ್ರತಿಯೊಬ್ರು ಇಲ್ಲಿ ಕೂತಿರ್ದು ಆದ್ದೇ ಕರ್ತವ್ಯ ನಿಮ್ಮ ನಿಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿರಲಿ ಯಾವ್ದಾದ್ರು ವಿಷಯಕ್ಕೆ ಭಿನ್ನಾಭಿಪ್ರಾಯಗಳಿಲ್ಲ ಅದು ಮೊದಲು ಬದಿಗಿಟ್ರಿ ಶಾಲೆಗಳು ಗುಣಮಟ್ಟ ಶಿಕ್ಷಣಕ್ಕೆ ನಮ್ಮ ಶಾಲೆ ನಮ್ಮ ಯಾಕಂದ್ರೆ ನಿಮ್ಮ ಮಕ್ಕಳು ಕೂಡ ಎಲ್ಲ ಇದ್ದೀರಿ ಎಲ್ಲರೂ ಮದುವೆ ಆಗಿದ್ದೀರಿ ಎಲ್ಲರಿಗೂ ಸಂಸಾರ ಇದೆ ಎಲ್ಲ ನಿಮಗೂ ಮಕ್ಕಳಿದ್ದಾರೆ ಆಯ್ತಾ ನಿಮ್ಮ ಮಕ್ಳು ಯಾಕೆ ಸ್ವಲ್ಪ ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಕು ಬಡವ್ರ ಮಕ್ಳು ಯಾಕೆ ಗೌರ್ಮೆಂಟ್ ಸ್ಕೂಲಲ್ಲಿ ಇರ್ಬೇಕು ಅನ್ನೋದು ಬೇಡ ಆಯ್ತಾ ನಿಮ್ಮ ಮಕ್ಕಳು ಕೂಡ ನಿಮ್ಮ ಮಕ್ಕಳಿಗೆ ಹೇಗೆ ಶಿಕ್ಷಣ ಸಿಗ್ತದೋ ಅದೇ ರೀತಿ ಈಗ ನಮ್ಮ ಅಧ್ಯಕ್ಷರು ಕೂಡ ಹೇಳ್ತಾ ಇದ್ದೀವಿ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಮಕ್ಕಳು ಎಲ್ಲ ಹೋಗ್ತಾರೋ ಒಂದು ಸರ್ಕಾರಿ ಶಾಲೆ ಮಗು ಕೂಡ ಅದೇ ಶಾಲೆ ಅಂತ ಶಿಕ್ಷಣ ವ್ಯವಸ್ಥೆ ಬರಬೇಕು ನಮ್ಮ ಹತ್ರ ಅಂತ ಹೇಳಿ ಖಂಡಿತ ಇಂಥ ಒಂದು ಒಳ್ಳೆ ಕಲ್ಪನೆಗಳು ಒಂದು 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 ಒಳ್ಳೆ ಉದ್ದೇಶಗಳು ಶಿಕ್ಷಣದ ಬಗ್ಗೆ ಆಗಿರ್ಬೋದು ಆರೋಗ್ಯದ ಬಗ್ಗೆ ಆಗಿರ್ಬೋದು ಸ್ವಚ್ಛತೆ ಅಂತೂ ನನಗೆ ನಿರ್ವಹಣೆ ಡಾಕ್ಟರ್ ಆಗಿ ಕರ್ಕೊಳಕ್ ಆಗ್ತಾ ಇಲ್ಲ ಅದಕ್ಕೆ ಏನಾದರೂ ಒಂದು ಖಂಡಿತ ನಾನು ಮಾಡೇ ಮಾಡ್ತೀನಿ ನನ್ನ ಕಳಕಳೆ ಮನವಿ ಇಷ್ಟೇ ತುಂಬಾ ಜನ ಮನೆ ಹತ್ರನೂ ಬರ್ತೀರಾ ಈ ವೈಯಕ್ತಿಕ ಈಗ ಬೆಳಿಗ್ಗೆ ನಾನು ತಡವಾಗಿ ಬಂದಿದ್ದು ನಾನು ಕ್ಷಮೆ ಕೊಡ್ತೀನಿ ಇಷ್ಟೇ ಉದ್ದೇಶ ನಿರಂತರವಾಗಿ ಕಾರ್ಯಕ್ರಮಗಳು ಸಭೆಗಳು ಮದುವೆಗಳು ಜಾತ್ರೆಗಳು ಹಬ್ಬಗಳು ಉಣಗುಗಳ ಮಧ್ಯೆ ಈ ಆಡಳಿತ ಸರ್ಕಾರಿ ಅಧಿಕಾರಿಗಳ ಜೊತೆ ಸ್ವಲ್ಪ ಆಡಳಿತ ವ್ಯವಸ್ಥೆಯನ್ನು ಕೂಡ ದಾರಿಗೆ ತರಬೇಕಾಗಿದೆ ಇದ್ರ ಜೊತೆಗೆ ಅದಕ್ಕೆ ಅತ್ಯಂತ ಕಡಿಮೆ ಸಮಯ ಇದೆ ಅದಕ್ಕೋಸ್ಕರ ಈ ಸುಮಾರು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಾನು ಸ್ವಲ್ಪ ಸಾಲ ಸಿಗ್ರೆ ಅವ್ರಿನ್ನೇನೇನು ಕೇಳಲ್ಲ ಸಾರ್ವಜನಿಕರು ಒಂದು ಫೋನ್ ಮಾಡಿ ಅಧಿಕಾರಿಗಳಂತ ಬರ್ತಾರೆ ಒಂದು ಒಂದು ಫೋನ್ ಮಾಡಿ ಈ ಇದೆ ಅಂತ ಹೇಳೋದಕ್ಕೆ ಅದಕ್ಕೋಸ್ಕರ ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಊರಲ್ಲೇ ಇರ್ತೀನಿ ಐನೂರ ಜನ ಹಳ್ಳಿಯಲ್ಲಿ ನಿಮ್ಮ ಜನಗಳು ಬಂದಿರ್ತಾರೆ ಒಂದು ಅಧಿಕಾರಿ ಏನಾಗ್ಬಿಟ್ಟಿದೆ ಎಲ್ಲಿ ನೋಡಿದ್ರು ವಿಡಿಯೋ ಕಾನ್ಫರೆನ್ಸ್ ಎಲ್ಲಿ ನೋಡಿದ್ರು ದಿನ ನೋಡಿದ್ರೆ ಮೀಟಿಂಗ್ ಇಪ್ಪತ್ತೈದು ದಿವಸದಲ್ಲಿ ಇಪ್ಪತ್ತು ದಿವಸ ಸರ್ಕಾರ ಮೀಟಿಂಗ್ ಇರ್ತಾರೆ ಅದಕ್ಕೋಸ್ಕರ ನಾವೆಲ್ಲ ಹೋಗಿ ಸ್ವಲ್ಪ ಗಲಾಟೆ ಮಾಡಿದ ಶಾಸಕರು ಈಗ ಸಮಾನ ಮುಖ್ಯ ಕಾರ್ಯದರ್ಶಿಗಳು ಕೂಡ ಹೇಳಿದ್ದಾರೆ ಸಾಯಂಕಾಲ ಮೂರು ಗಂಟೆ ಮೀಟಿಂಗ್ ಕೊಡೋದಿಲ್ಲ ಸಾರ್ವಜನಿಕರ ಭೇಟಿಗೆ ಅವಕಾಶ ಕೊಡಬೇಕಂತ ಹೇಳ್ಬಿಟ್ಟು ಸತ್ಯಕ್ಕೆ ಏನಂದ್ರೆ ಒಂದು ವಾಟ್ಸಪ್ ಇರೋದ್ರಿಂದ ನಾವು ಅವ್ರ ಫೋನ್ ಎತ್ತಿಲ್ಲ ಅಂದ್ರೂ ವಾಟ್ಸಪ್ ಅಲ್ಲಿ ನಾನಂತೂ ಮುಖ್ಯಮಂತ್ರಿ ಆದಿಯಿಂದ ಯಾವ ಅಧಿಕಾರಿ ವಾಟ್ಸಪ್ ಅಲ್ಲಿ ಅಂತೂ ನಮ್ಮ ಕೆಲಸ ಆಗೋವರೆಗೂ ಅವ್ರನ್ನ ಗಮ್ ಇರ್ತೀನಿ ನಾನು ಕಳಿಸಿ ಕಳಿಸಿ ಅವ್ರ ಫೋನ್ ಎತ್ತಿಲ್ಲ ಅಂದ್ರೂ ಅವ್ರಿಗೆ ತಲುಪಿಸ ಕೆಲಸ ಮಾಡಿ ಕೆಲಸ ಅಂತೂ ನಾನು ಮಾಡಿಸ್ಕೊಂತ ಇದೀನಿ ನನ್ನ ಕಳಕಳಿ ಮನವಿ ಇಷ್ಟೇ ಶಾಲೆಗಳ ಬಗ್ಗೆ ಒಂದು ದೊಡ್ಡ ಕನಸು ಸರ್ಕಾರಿ ಶಾಲೆಗಳ ಬಗ್ಗೆ ಬಿ ವೆರಿ ಪ್ರಿಸೈಡ್ ಸರ್ಕಾರಿ ಶಾಲೆಗಳ ಬಗ್ಗೆ ಶಿಕ್ಷಣದ ಗುಣಮಟ್ಟದ ಬಗ್ಗೆ ಮತ್ತೆ ಆ ಮಕ್ಕಳು ಮತ್ತೆ ಆ ತಾಯಿಯಂದು ಆ ತಾಯಿಯಿಂದ ಆರೋಗ್ಯದ ಬಗ್ಗೆ ನನಗೆ ತುಂಬಾ ತುಂಬಾ ಕಾಳಜಿ ಇದೆ ಯಾವ ಊರಿನ ನೋಡಿದ್ರು ರಕ್ತಹೀನತೆ ಎಲ್ಲಿ ನೋಡಿದ್ರು ಎಲ್ಲಿ ನೋಡಿದ್ರು ಅವರಿಗೆ ಆರೋಗ್ಯದ ಸಮಸ್ಯೆಗಳಿದ್ದಾವೆ ಇದ್ರ ಬಗ್ಗೆ ನಾನು ತುಂಬಾ ತುಂಬಾ ನನಗೆ ಚಿಂತನೆ ಚಿಂತೆ ಆಗ್ಬಿಟ್ಟಿದೆ ಅದಕ್ಕೋಸ್ಕರ ನಾನು ಈ ಶಾಲೆಗಳ ಬಗ್ಗೆ ಶಿಕ್ಷಣದ ಬಗ್ಗೆ ಮತ್ತೆ ಆರೋಗ್ಯದ ಬಗ್ಗೆ ಅತಿಯಾಗಿ ಒಂದು ನಿರೀಕ್ಷೆ ಮತ್ತು ಒಂದು ಕನಸಿಟ್ಕೊಂಡು ಬಂದಿದ್ದೀನಿ ನಾವೆಲ್ಲ ನಮ್ಮ ಮುಖಂಡರಿಗೂ ನನಗೆಲ್ಲರಿಗೂ ಅಷ್ಟೇ ನಮ್ಮ ನಮ್ಮ ವೈಯಕ್ತಿಕ ಬನಿಗಿಟ್ಟು ಕಾಲೋದನ್ನ ಒಂದು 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 ಶಿಕ್ಷಣ ಹೆಚ್ಚಿನಿಂದ ಯಾಕೆ ಕೊಟ್ಟೂರು ಇಷ್ಟಪಡ್ತಾ ಇದ್ದಾರೆ ಯಾಕೆ ಧಾರವಾಡ ಇಷ್ಟಪಡ್ತಾ ಇದ್ದಾರೆ ಯಾಕೆ ತುಮಕೂರು ಇಷ್ಟಪಡ್ತಾ ಇದ್ದಾರೆ ಯಾಕೆ ಮೈಸೂರು ಇಷ್ಟಪಡ್ತಾ ಇದ್ದಾರೆ ಯಾಕೆ ಬೇರೆ ಬೇರೆ ಊರುಗಳಿಗೆ ಆ ತರ ಶಿಕ್ಷಣ ಸಂಡೂರ್ ಇಂಟರ್ನ್ಯಾಲ್ ದೊಡ್ಡ ಸ್ಕೂಲ್ ನಾನು ಹೋಗಿದ್ದು ನಾವು ಎಚ್ ಆರ್ ಸ್ಕೂಲ್ ಅಲ್ಲಿ ಸುಮಾರು ಎಂಬತ್ತೆಂಟರಲ್ಲಿ ಸೇರಿ ನಲವತ್ತೈದು ವರ್ಷದಿಂದ ಮೂವತ್ತೈದು ನಲವತ್ತು ಈಗ ಹಾಗೆ ಅದು ಅರವತ್ತನೇ ಇಶ್ಯೂ ನಲ್ಲಿ ಸ್ಕೂಲ್ ಆಗಿದೆ ಇಲ್ಲಿ ರಾಷ್ಟ್ರೋತ್ತಮ ಶಾಲೆ ಇದೆ ಇಲ್ಲಿ ಇಂಡ್ರು ಮತ್ತೆ ಎಂತ ಒಳ್ಳೆ ಸ್ಕೂಲ್ಗಳು ಪಕ್ಕ ಪಕ್ಕ ಪಕ್ಕದಲ್ಲಿ ಎಷ್ಟು ಒಳ್ಳೆ ಸ್ಕೂಲ್ಗಳು ಇದ್ದಾವೆ ಯಾಕೆ ನಮ್ಮ ಊರಲ್ಲಿ ಯಾರು ಮುಂದೆ ಬರ್ತಾ ಇಲ್ಲ ಒಂದು ಒಳ್ಳೆ ಸಿ ಬಿ ಎಸ್ ಸಿ ಶಾಲೆ ಮಾಡಕ್ಕಾಗಿ ಯಾಕೆ ಮುಂದೆ ಬರ್ತಾ ಇಲ್ಲ ಯಾಕೆ ಮನುಷ್ಯ ಮಾಡ್ತಾ ಇಲ್ಲ ಯಾಕೆ ಇಲ್ಲಿ ಯಾಕೆ ಫೀಸ್ ಪ್ರತಿ ಶಕ್ತಿ ಇಲ್ವಾ ಇಲ್ಲ ಯಾಕೆ ಇಲ್ಲಿ ವ್ಯವಸ್ಥೆ ಏನಾಗಿದೆ ಎಲ್ಲ ಯೋಚನೆ ನಾನಂತೂ ಎಲ್ಲ ಯೋಚನೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿ ನಿಮ್ಮ ತಾಳ್ಮೆ ಸಹಕಾರ ಅಷ್ಟೇ ಬೇಕು ನಮ್ಗೆ ಯಾಕೆ ಅಂತಂದ್ರೆ ಇದು ಸ್ಪರ್ಧಾತ್ಮಕ ಪ್ರಪಂಚ ಆಯ್ತಾ ನಾವು ಕಾಂಪಿಟೇಟಿವ್ ಅಲ್ಲಿ ಒಂದು ಡಾಕ್ಟರ್ ಆಗಿರ್ಬೋದು ಒಂದು ಟೀಚರ್ ಆಗಿರ್ಬೋದು ಸ್ಕೂಲ್ ಆಗಿರ್ಬೋದು ಒಂದು ಐ ಎಸ್ ಯಾರು ಮುಂಚಿನಲ್ಲಿ ಇರ್ತಾರೆ ಯಾರು ಇಲ್ಲಿರ್ತಾರೆ ಅವ್ರಿಗೆ ಅದನ್ನ ಫಲನ ಸಿಗ್ತಾರೆ ಅದಕ್ಕೋಸ್ಕರ ನಾವು ಕೂಡ ಅಭಿವೃದ್ಧಿ ಆಹಾರ ಆರೋಗ್ಯ ವಿಷಯದಲ್ಲಿ ಆಗಿರ್ಬೋದು ಶಿಕ್ಷಣ ವಿಷಯದಲ್ಲಿ ಆಗಿರ್ಬೋದು ಯಾವುದೇ ಎಲ್ಲ ಎಲ್ಲಾ ನಾವು ಮುಂದುವರಿಬೇಕು ಇದೇ ಅಣೆಪಟ್ಟೆ ಕಟ್ಕೊಂಡು ಒಂದು ಕೊರೋನಾ ಟೈಮ್ ಅಲ್ಲಿ ಆವಾಗ ನಾನು ಏನ್ ಮಾಡಿದ್ದೇನೆ ಅಂದ್ರೆ ಶಿಕ್ಷಕರನ್ನೇ ಮಕ್ಕಳ ಮನೆ ಕರ್ಕೊಂಡು ಹೋಗ್ತಾ ಇದ್ದೇನೆ ಶಿಕ್ಷಕರ ಮನೆ ಆಟ ನಿಲ್ಕೊಂಡು ಕರ್ಕೊಂಡು ಹೋಗಿದೆ ಯಾಕಂದ್ರೆ ಆ ಮಕ್ಕಳಿಗೆ ಪಾಠದಲ್ಲಿ ವಂಚಿತರಾಗ್ತಾರೆ ನೆಟ್ವರ್ಕ್ ಇರೋದಿಲ್ಲ ಆ ಮಕ್ಕಳಿಗೆ ಶಾಲೆ ಶಿಕ್ಷಕರನ್ನು ಕರ್ಕೊಂಡೋಗಿ ಮಕ್ಕಳ ಮನೆಗೆ ಪಾಠ ಮಾಡ್ತೇವೆ ಆ ಮಕ್ಕಳನ್ನ ಪಾಠದಲ್ಲಿ ವಂಚಿತರಾದ ಹಾಗೆ ನೋಡ್ಕೊಂಡಿದ್ದೇನೆ ಅಷ್ಟೇ ಅಲ್ಲ ಈಗಲೂ ಸಮೇತ ನಾನು ಒಂದು ಬ್ಯಾನ್ ಖರೀದಿ ಮಾಡಿ